ಭಾರತದಲ್ಲಿನ ಬುಡಕಟ್ಟು ಸಮುದಾಯದವರನ್ನು ಒಂದೇ ಏಕರೂಪದ ಗುಂಪಿಗೆ ಸೇರಿಸಿಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ಅವರಲ್ಲಿ ವಿಭಿನ್ನ ಸಮುದಾಯದ ಭಾಷೆ, ಸಂಸ್ಕೃತಿ, ಸಂಪ್ರದಾಯ, ಔಷಧಿ ಪದ್ಧತಿ ಎಲ್ಲದರಲ್ಲೂ ಬೇರೆ ಬೇರೆಯಾಗಿ ಅವರು ವಾಸಿಸುವ ಪ್ರಾಂತ್ಯಕ್ಕೆ ಹೊಂದಿಕೊಂಡಿರುತ್ತಾರೆ. ಕಾಡು ಮತ್ತು ಗುಡ್ಡಗಾಡುಗಳಲ್ಲಿ ವಾಸಿಸುವ ಆದಿವಾಸಿಗಳಿಗೆ ಆರೋಗ್ಯದಲ್ಲಿ ಏನಾದರೂ ಏರುಪೇರಾದರೆ ಅಥವಾ ಕಾಡು ಪ್ರಾಣಿಗಳು, ಸರೀಸೃಪಗಳು ದಾಳಿ ಮಾಡಿದರೆ ಅವಕ್ಕೆಲ್ಲವೂ ಕಾಡುಗಳಲ್ಲಿ ಸಿಗುವ ಗಿಡಮೂಲಿಕೆ ಹಾಗೂ ಪ್ರಾಣಿಗಳೇ ಔಷಧವಾಗುತ್ತಿದ್ದವು. ಆದಿವಾಸಿಗಳಿಗೆ ಔಷಧದ ಬಳಕೆ ಪಾರಂಗತವಾಗಿ ಒಲಿದು ಬಂದಿದ್ದು, ಗಿಡಮೂಲಿಕೆಗಳು ಹಾಗೂ ಅವು ದೊರೆಯುವ ಸ್ಥಳಗಳ ಬಗ್ಗೆ ಅವರಿಗೆ ನಿಖರವಾಗಿ ತಿಳಿದಿರುತ್ತದೆ. ಬುಡಕಟ್ಟು ಸಮುದಾಯದಲ್ಲಿ ಸಾಂಪ್ರದಾಯಿಕ ಔಷಧಿ ಅಥವಾ ಜನಪದ ನಾಟಿ ಔಷಧಿ ಕೂಡ ಅವರ ಜೀವನದ ಒಂದು ಭಾಗವಾಗಿದೆ. ಆದಿವಾಸಿಗಳು ಒಂದು ಸಸ್ಯವನ್ನು ವಿಭಿನ್ನ ರೀತಿಯಲ್ಲಿ ಮತ್ತು ವಿಭಿನ್ನ ಕಾಯಿಲೆಗಳಿಗೆ ಬಳಸುತ್ತಾರೆ. ಇಲ್ಲಿ ಯಾವುದೇ ಸಸ್ಯಗಳಿಗೆ ವೈಜ್ಞಾನಿಕ ಹೆಸರಿಲ್ಲ. ಕೆಲವು ಸಸ್ಯಗಳ ರೂಪಕ್ಕೆ ಹೊಂದಿಕೆಯಾಗುವಂತೆ ಹೆಸರಿಟ್ಟಿರುತ್ತಾರೆ. ಮತ್ತೆ ಕೆಲವು ಸಸ್ಯಗಳು ಯಾವ ಕಾಯಿಲೆಗೆ ಅಥವಾ ರೋಗಕ್ಕೆ ಉಪಯೋಗಿಸುತ್ತಾರೋ ಆ ರೋಗದ ಹೆಸರನ್ನೇ ಇಟ್ಟಿರುತ್ತಾರೆ. ಹೀಗೆ ವಿಶಿಷ್ಟ ರೀತಿಯಲ್ಲಿ ಔಷಧ ಪದ್ಧತಿಯನ್ನು ಅಳವಡಿಸಿಕೊಂಡಿರುವ ಅಲೆಮಾರಿ ಹಕ್ಕಿ ಪಿಕ್ಕಿ ಸಮುದಾಯದ ಔಷಧಿ ಪದ್ಧತಿಯ ಬಗ್ಗೆ ತಿಳಿಯೋಣ. ಹಕ್ಕಿ ಪಿಕ್ಕಿ ನಾಟಿ ಔಷಧಿಯು ಇಂದು ಕೂಡ ಹಳ್ಳಿಗಳಲ್ಲಿ ಪ್ರಚಲಿತದಲ್ಲಿದೆ. ಅದರಲ್ಲಿ ಮುಖ್ಯವಾಗಿ ಕಸ್ತೂರಿ, ಗೊರಜನ ಮತ್ತು ನೋವಿನೆಣ್ಣೆ. ಕಸ್ತೂರಿ ಹಾಗೂ ಗೊರಜನವನ್ನು ಮಕ್ಕಳಿಗೆ ಬರುವ ಶೀತ, ನೆಗಡಿ ಹಾಗೂ ಮುಂತಾದ ಕಾಯಿಲೆಗಳಿಗೆ ಉಪಯೋಗಿಸುತ್ತಾರೆ. ಈ ಔಷಧಿಗಳನ್ನು ಹಕ್ಕಿ ಪಿಕ್ಕಿ ಸಮುದಾಯದ ಹೆಂಗಸರು ಸೂಜಿ, ಪಿನ್ನು, ಕರಿಮಣಿ ಸರಗಳನ್ನು ವ್ಯಾಪಾರ ಮಾಡಲು ಹೋಗುವಾಗ ಜೊತೆಯಲ್ಲಿ ಕೊಂಡೊಯ್ಯುತ್ತಾರೆ. ಹಳ್ಳಿಗಳಲ್ಲಿ ಮಕ್ಕಳಿಗೆ ಇವರ ಬಳಿಯೇ ಔಷಧಿ ಪಡೆಯುತ್ತಾರೆ ಮತ್ತು ಅದಕ್ಕೆ ಹಣವನ್ನು ಸಹ ನೀಡುತ್ತಾರೆ. ಈ ಕಸ್ತೂರಿ ಮತ್ತು ಗೊರಜನವನ್ನು ಸಂಪೂರ್ಣ ಗಿಡಮೂಲಿಕೆಗಳಿಂದ ತಯಾರಿಸಲಾಗುತ್ತದೆ ಎಂದು ಶಿಕಾರಿಪುರದ ಚವ್ವಾನವರು ವಿವರಿಸಿ ಹೇಳುತ್ತಾರೆ.
ಸೂಜಿ, ಪಿನ್ನ, ಬಟ್ಟೆ ಪಿನ್ನ, ಏರ್ ಪಿನ್ನ, ಕ್ಲಿಬ್ಬು, ದಾರ, ಕರೆಮಣಿ ಎಲ್ಲ ಹೊಂಚ್ಕೊಂಡು ಇದ್ರಲ್ಲಿ ನಾವೇ ಜೀವನ ಮಾಡೋಣಪ್ಪ ಅಂತ ನೋಡಿ ಇದರಲ್ಲಿ ವ್ಯಾಪಾರ ಮಾಡಿಕೊಂಡು ನೋಡಿ ಉಡಿನ ತುಪ್ಪ ವ್ಯಾಪಾರ ಮಾಡ್ತೀವಿ, ಕರೆಮಣಿ ವ್ಯಾಪಾರ ಮಾಡ್ತೀವಿ. ಆಮೇಲೆ ಕಸ್ತೂರಿ, ಗೋರಂದ, ಮಕ್ಳಿಗೆ ನೆಗಡಿ ಆಗಲಿ, ಕೆಂಬಲಾಗಲಿ, ಶೀತ ಆಗಲಿ, ತಲೆ ಬಾಧೆ ಆಗಲಿ, ಜ್ವರ ಆಗಲಿ, ಆ ಕಾಲದಲ್ಲಿ ಆಸ್ಪತ್ರೆಗೆ ನಾವು ಹೋಯ್ತಿತ್ತಿಲ್ಲ, ಅದನ್ನೇ ಉಯ್ಕೊಂಡು ಮಕ್ಳಿಗೆ ವಾಸಿ ಮಾಡ್ತಾಯಿದ್ದೋ. ಈಗ ನಾವು ಅದನ್ನೇ ತಿನ್ಕೊಂಡು ವಾಸಿ ಮಾಡ್ಕೊತ ಇದ್ದೋ. ಕಸ್ತೂರಿ ಅಂದರೆ ನಮ್ಮ ಮಾವಿನಕಾಯಿ ಗಿಡಗಳು ಇರ್ತದೆಲ್ಲ, ಕಸಿ ಮಾವಿನಕಾಯಿಗೆ ಬರೋಲ್ಲ ಅದು, ಅದು ಜೀಡ್ ಮಾವಿನಕಾಯಿಗೆ ಬರ್ತದೆ. ಅದು ಒಂದೊಂದು ಮಾವಿನಕಾಯಿಗೆ ಇದು ಇರ್ತದೆ, ಕುಂಡಗಳು ಬಂದ್ಬಿಡ್ತದೆ, ಅದು ಒಳಗಡೆ ತೂತು ಬಂದ್ಬಿಡ್ತದೆ. ಅದರಲ್ಲಿ ಆ ನೀರು, ಆ ಮಾವಂದು ರಸ ಬಂದು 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 ಕರೆ ಹಂಗೆ ಇರ್ತದೆ ಅಲ್ಲಿ. ಆ ಕರೆ ಏನು ಮಾಡಿಬಿಡ್ತಾರೆ, ಆ ಕರೆ ನಮ್ಮ ಹಿಂದಲ್ ಕಾಲದವ್ರು ಹಂಗೆ ಮಾಡಿರೋದು, ಅವ್ರು ತೆಗ್ದು ಹಂಗೆ ಆ ಥರ ಮಾಡಿ ಮಕ್ಳು ಸಾಕೊಂಡಿರೋದು. ಆ ಕರೆ ಎಲ್ಲ ತಗೊಬಂದು ನೀರಿಗೆ ಹಾಕ್ಬಿಟ್ರೆ ಕರ್ರಗೆ ಒಂಟೆ ಹಂಗೆ ನೀರು ಬಂದ್ಬಿಡ್ತದೆ. ಆ ನೀರನ್ನ ನಾವೇನು ಮಾಡಿಬಿಟ್ಟು ಕಲಸ್ಬಿಟ್ಟು ಕರ್ರಗೆ ನೀರು ಬಸ್ಕೊಳ್ಳೋದು. ಆ ನೀರನ್ನ ಬಸ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋದು. ಚೆನ್ನಾಗಿ ಬೇಯಿಸ್ಕೊಂಡ್ರೆ ನೋಡಿ ಈ ಥರ ಪುಡಿ ಆಯ್ತದೆ, ಕಸ್ತೂರಿ ಆಯ್ತದೆ. ಇದು ಪೆಪ್ಪರ್ಮೇಟು ಹೂವು ಅಂತ ಮಾರ್ತಾರೆ ಅಂಗಡಿಯಲ್ಲಿ. ಆ ಹೂವು ತಗೊಬಂದು ಇದರಲ್ಲಿ ನಾವು ಬೆರಕೆ ಮಾಡಿ ನಾವು ಮಾಡಿಕೊಳ್ಳೋದು. ಹುಟ್ಟಿದ ಮಕ್ಳಿಗೂ ಇದ್ರೂ ವಾಸಿ ಆಯ್ತದೆ, ನಮ್ಮಂಥವ್ರು ತಿಂದ್ರೂ ವಾಸಿ ಆಯ್ತದೆ, ಎಂಥವ್ರಿಗೂ ಅಪ್ಪನಿಗೆ ಹೇಳ್ಬಿಟ್ಟು ತಿಂದ್ರೆ ವಾಸಿ ಆಯ್ತದೆ. ಗೋರಂದ ಏನು ಮಾಡ್ತಾರೆ ಅಂದರೆ, ಮುತ್ಕದ ಹೂವು ಕಿತ್ಕೊಬಂದು ಹೂವು ಒಂದು ಚೀಲ, ಅದು ಚೆನ್ನಾಗಿ ಅದು ಕರೆ ಕರೆ ಗೋಟಿ ಎಲ್ಲ ತೆಗ್ದಾಕ್ಬಿಡ್ತಾರೆ. ಹಿಂದಗಡೆ ಇರೋದು ಇದು ತೊಟ್ಟು ತೊಟ್ಟು ತೆಗ್ದಾಕ್ಬಿಟ್ಟು ಬರೋ ಹೂವನ್ನೇ ಹಾಕ್ಕೊಂಡು ನೀರಲ್ಲಿ ಹಾಕ್ಬಿಡೋದು. ಆ ನೀರು ಬರೇ ಬಣ್ಣ ಬಂದ್ಬಿಡ್ತದೆ. ಆ ಬಣ್ಣದಲ್ಲಿ ಸುಣ್ಣ ಹಾಕ್ಬಿಟ್ಟು ಒಂದು ಸೇರು ಸುಣ್ಣ ಹಾಕ್ಬಿಟ್ಟು ಕಲಸ್ಬಿಟ್ರೆ ಗಟ್ಟಿಗೆ ಇದು ಬಂದ್ಬಿಡ್ತದೆ ಎಣ್ಣೆ ಹಂಗೆ. ಅದು ಏನು ಮಾಡೋದು, ನಾವು ಒಳ್ಳೆ ಬಟ್ಟೆಯಲ್ಲಿ ಗೋಣಿ ಚೀಲ ಕೆಳಗಡೆ ಹಾಕ್ಸ್ಬಿಟ್ಟು ಒಳ್ಳೆ ಬಟ್ಟೆ ಮೇಲೆಗಡೆ ಹಾಕ್ಬಿಟ್ಟು ಆ ಬಣ್ಣ ಮೇಲೆ ಹಾಕ್ಬಿಟ್ರೆ ಉಂಡೆ ಹಂಗೆ ಈ ಥರ ಬಣ್ಣ ಬಂದ್ಬಿಡ್ತದೆ. ಇದು ಗೋರಂದ. ಇದು ಒಳ್ಳೆಯದು, ಮಕ್ಕಳಿಗೆಲ್ಲ ವಾಸಿ ಆಯ್ತದೆ, ಎಂಥವ್ರಿಗೂ ವಾಸಿ ಆಯ್ತದೆ.
ಇಲ್ಲಿ ಹಕ್ಕಿ ಪಿಕ್ಕಿ ಸಮುದಾಯದವರು ವ್ಯಾಪಾರಕ್ಕಷ್ಟೇ ಅಲ್ಲದೆ ಮನೆ ಮದ್ದಾಗಿ ಕೂಡ ಉಪಯೋಗಿಸುತ್ತಾರೆ. ತಲೆನೋವು ಹಾಗೂ ಇತರೆ ಕಾಯಿಲೆಗಳಿಗೆ ಔಷಧಿ ಇದೆ ಎಂದ ಶಿಕಾರಿಪುರದ ಕುಮಾರ್ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುತ್ತಾರೆ.
ಸರ್, ನಾಟಿ ಔಷಧಿ ಅಂದರೆ ನಾವು ಈಗ ನಮಗೆ ಒಂದು ತಲೆನೋವು ಬರ್ತದೆ. ನನಗೆ ತಲೆನೋವು ಬಂದಾಗ ನಾನು ಹೋಗ್ಬಿಟ್ಟು ಎಕ್ಕದ ಎಲೆ, ಬಿಳಿ ಎಕ್ಕದ ಎಲೆ ಒಂದು ಸಣ್ಣ ಜಿಗುರು ಕಿತ್ಕೊಂಡು ಅದು ಬುಡದಲ್ಲಿ ಒಂದು ಸ್ವಲ್ಪ ಮಣ್ಣು ತಗೊತೀನಿ. ಬುಡದಲ್ಲಿ ಮಣ್ಣು ತಗೊಂಡು ಅದು ನಾನು ಎರಡು ಕಡೆನೂ ಅಂಟ್ಕೊಬಿಟ್ರೆ ಅದು ಒಂದು ದಿವಸ ಪೂರ್ತಿ ಇದ್ದರೆ ಆ ರೀತಿ 3 ಸಲ ಮಾಡಿದ್ರೆ ಎಲ್ಲ ನೋವು ಹೋಯ್ತದೆ, ತಲೆನೋವು ಹೋಯ್ತದೆ. ಮತ್ತು ಅದಾದಮೇಲೆ ಬೇದಿ ಬಂದುಬಿಡ್ತದೆ ಕೆಲವರಿಗೆ. ಬೇದಿ ಬಂದುಬಿಟ್ರೆ ಕೆಲವರು ಏನು ಮಾಡ್ತಾರೆ, ಇದು ಒಂಥರ ಗೆಡ್ಡೆ ಬರ್ತದೆ, ಕಾಡು ಗಡ್ಡೆ ಅದು ಗಂಡಸು ಅಂತ. ಅದನ್ನು ತಗೊಬಂದು ರಸ ಹಿಂಡಿ ಕೊಡ್ತಾರೆ, ಅದು ಬೇದಿ ನಿಂತೋಯ್ತದೆ ಬೇದಿಗೆ ಅದು. ಇಲ್ಲದ್ರೆ ಈಚಲ್ಗರಿ ಆಯ್ತಲ್ಲ, ಈಚಲ್ಗರಿ ತಗೊಬಂದು 7 ಗರಿನ ಅಗದು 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 ಈಚಲ್ಗರಿ ತಿಂದರೆ ಅದು ಬೇದಿ ನಿಂತೋಯ್ತದೆ, ಹೊಟ್ಟೆ ನೋವು ಇದ್ರೂ ಹೊಂಟೋಯ್ತದೆ ಅದಕ್ಕೆ. ಮತ್ತು ನೆಗಡಿ ಕೆಂಬುಲಾದಾಗ, ನೆಗಡಿ ಕೆಂಬು ಮಕ್ಕಳಿಗೆ ಜಾಸ್ತಿ ಆಗಿಬಿಟ್ರೆ, ಶೀತ ಜಾಸ್ತಿ ಆಗಿಬಿಟ್ರೆ, ಸನ್ನೆ ಆಗಿಬಿಟ್ರೆ ಕಾಡಲ್ಲೇ ಹೋಗ್ತೀವಿ ನಾವು. ಕಾಡಲ್ಲೇ ಹೋಗ್ಬಿಟ್ರೆ ಒಂಥರ ಮರ, ಒಂಥರ ಒಂಬು ಸಿಗ್ತದೆ, ಅದು ಆಡು ಮುಟ್ಟದ ಸೊಪ್ಪು ಅಂತ ಹೇಳ್ತಾರೆ. ಅದರ ಗೆಡ್ಡೆ ತಗೊಬಂದು ಸನ್ನೆ ಆಗಿಬಿಟ್ರೆ ಹೆಣ್ಮಕ್ಳಿಗೆ ಅದು ಗೆಡ್ಡೆ ತಗೊಬಂದು ತಲೆ ಮೇಲೆ ಬಿಸಿ ಕಾವು ಕೊಟ್ಟು ಬಿಸಿ ಅದು ರಸನ ತಲೆ ಮೇಲೆ ಹಿಂಡ್ಬಿಡ್ತೀವಿ ಅವ್ರಿಗೆ. ತಲೆ ಮೇಲೆ ಹಿಂಡಿದ್ರೆ ಅದು ಕಾವಿಗೆ ನೆತ್ತಿಗೆ ಹೊಡೆದ್ರೆ ಅದು ಸನ್ನೆ ಮತ್ತು ನೆಗಡಿ ಅಂಥದ್ದು ಏನೂ ಬರೋದಿಲ್ಲ.
ಹಕ್ಕಿ ಪಿಕ್ಕಿಯವರ ನಾಟಿ ಔಷಧಿಯಲ್ಲಿ ಇಂದಿಗೂ ಸಹ ಬೇಡಿಕೆಯಲ್ಲಿರುವುದು ನೋವಿನೆಣ್ಣೆ ಅಥವಾ ಉಡದ ಎಣ್ಣೆ. ಈಗಲೂ ಕೂಡ ಹಳ್ಳಿಗಳಲ್ಲಿ ಯಾವುದೇ ರೀತಿಯ ನೋವುಗಳಿಗೆ, ಅಂದರೆ ಮಂಡಿ ನೋವು ಅಥವಾ ಉಳುಕಿನ ನೋವು, ಬಿದ್ದ ನೋವು, ಇವಕ್ಕೆಲ್ಲ ರಾಮಬಾಣವೆಂದರೆ ಹಕ್ಕಿ ಪಿಕ್ಕಿಯವರ ಬಳಿ ಇರುವ ನೋವಿನೆಣ್ಣೆ ಎಂದು ಇಂದಿಗೂ ಸಹ ಮಾತನಾಡುತ್ತಾರೆ. ಆ ನೋವಿನ ಎಣ್ಣೆಯನ್ನು ಆಯುರ್ವೇದ ಔಷಧಿಗಳಿಂದ ತಯಾರಿಸುತ್ತಾರೆ ಎಂದು ಹೇಳುತ್ತಾರೆ.
ಉಡಿದ ಎಣ್ಣೆ ಅಂದರೆ ಬಿದ್ದೋಲಿ 12 ವರ್ಷ ಆಯಿ ಇರಲಿ, ಬೆನ್ನು ಉರಿ ಇರಲಿ, ಮಂಡಿ ನೋವು ಇರಲಿ, ನರಗಳು ಪಟ್ಟ ಪಟ್ಟ ಅಂದ್ಕೊಂಡಿರಲಿ, ಇದು ಮಂಡಿಗೆಲ್ಲ ಸೂಜಿ ಹಂಗೆ ಚುಚ್ಚೋಂಗೆ ಆಯ್ತದೆ ಒಬ್ರೊಬ್ರಿಗೆ. ಇದು ಸವ್ರು ಬಿಟ್ಟು ಒಂದೆರಡು ದಿವಸ ಸವ್ರು ಬಿಟ್ಟು ಲಕ್ಕೆ ಸೊಪ್ಪು, ಇಂಬೆ ಸೊಪ್ಪು, ಬೇವಿನ ಸೊಪ್ಪು, 3 ಥರ ಸೊಪ್ಪು ಹಾಕಿ ಬಾಣೆಯಲ್ಲಿ ತಾನೇ ಮಾಡ್ಕೋಬೇಕು. ಇದು ಸವರ್ಕೊಂಡು ಗುಣ ಇದೆ ಇದರಲ್ಲಿ ಗುಣ ಇದೆ. ಅಂದರೆ ಉಡಿನ ತುಪ್ಪ ಅವರಿಗೆ ಉಡಿನ ತುಪ್ಪನೇ ಸವರ್ಕೋಬೇಕಂತ ಆಸೆ. ಅಂದರೆ ಉಡಿನ ತುಪ್ಪದಲ್ಲಿ ಗುಣ ಬರೋಲ್ಲ. ಎಷ್ಟೋ ಜನ ನೋಡಿದ್ದೀನಿ. ಅಂದರೆ ಇದು ಆಯುರ್ವೇದಿ ಎಣ್ಣೆ. ಉಡಿನ ತುಪ್ಪನೂ ಸವರ್ತಾರೆ. ಈ ಕಾಲದಲ್ಲಿ ಎಲ್ಲಿ ಗುಣ ಇಲ್ಲ. ಇದಂದರೆ ಆಯುರ್ವೇದಿ ಎಣ್ಣೆ ಸವರಿದ್ರೆ ಗುಣನೇ. ಎಷ್ಟೋ ಜನ ಗುಣ ಬರ್ತೈತಿ. ಉಡಿನ ತುಪ್ಪನೇ ಅಂತೀನಿ ನಾನು, ಅನ್ನೋದು ಅಂತೀನಿ, ಉಡಿನ ತುಪ್ಪನೇ ಅಂತೀನಿ. ಅಂದರೆ ಉಡಿನ ತುಪ್ಪನೇ ಸವರು ಎಲ್ಲ ವಾಸಿ ಆಯ್ತದೆ ಅಮ್ಮ. ಒಬ್ಬೊಮ್ಮನಿಗೆ ಐಟಿಗೆ ಹೋಗ್ಬಿಟ್ಟೆ, ಇಲ್ಲಿ IT ಇತ್ತು ಚುಂಚನಗಿರಿ ಐಟಿಗೆ ವಾಸಿನೇ ಆಗಲಿಲ್ಲ, ಗಳು ಅಂತ ಅಳ್ತಾ ಕುಂತಾವಳೆ. ಗಂಡ ಸತ್ತೋಗ್ಬಿಟ್ಟು 4-5 ವರ್ಷ ಆಗೈತೆ. ಈ ಅಮ್ಮ ಯಾಕೆ ಹಿಂಗೆ ಅಳ್ತಾವಳೆ ಹಬ್ಬ ಮಾಡೋದು ಬಿಟ್ಟೆ ಅಂತಂದರೆ, ಅಯ್ಯೋ ಅಮ್ಮ ನನ್ನ ಕಾಲು ಈ ಥರ ಆಗೋಯ್ತು ಅಂತ ಹಿಂಬಡಿ ತೋರಿಸಿದ್ಲು. ಕಾಲು ಹಿಂಬಡಿ ನೋಡ್ಬಿಟ್ಟು ನಾನು ಒಂದು ಬಾಟ್ಲಿ ಕೊಡ್ತೀನಿ, ನಿನ್ನ ನಂಬಿಕೆನೇ ಇದೆಯಾ ನನಗೆ, ನಿನ್ನ ಗಂಡ ಇರುವಾಗ ನಂಬಿಕೆ, ನಿನ್ಗೆ ವಾಸಿ ಆಗ್ಬಿಟ್ರೆ ದುಡ್ಡು ಕೊಡು ಕೊಳ್ಳಮ್ಮ ಅಂತ ಕೊಟ್ಬಿಟ್ಟು ಬಂದೆ. ಆಮೇಲೆ ಮನೆಯೆಲ್ಲ ಓಡಾಡ್ತಾವಳೆ, ಎಲ್ಲ ವಾಸಿ ಆಗೈತೆ ಕಾಲಿಗೆ.
ಚವ್ವಾರವರು ಹೇಳುವಂತೆ ಕಸ್ತೂರಿ ನೋವಿನೆಣ್ಣೆ ಮಾತ್ರವಲ್ಲದೆ ಎಡಮುರಿ, ಬಲಮುರಿ ಎಂಬ ಗಿಡಮೂಲಿಕೆಗಳಿಂದ ಹಲವಾರು ಕಾಯಿಲೆಗಳು ವಾಸಿಯಾಗಿವೆ ಎಂದು ತಿಳಿಸುತ್ತಾರೆ.
ಎಲ್ಮುರಿ ಬೆಲ್ಮುರಿ ಯಾತಕ್ಕೆ ಬರ್ತದೆ ಅಂದರೆ, ಮಕ್ಕಳಿಗೆ ಅಕ್ಕಳಕ್ಕೆ ರೋಗ ಬರ್ತದೆ. ಅಕ್ಕಳಕ್ಕೆ ಅಂದರೆ ಕೈ ಕಾಲು ಸಣ್ಣ, ಹೊಟ್ಟೆ ದಪ್ಪ ಬರ್ತದೆ. ಬರ್ತಾ ಬರ್ತಾ ಸಣ್ಣಗಾಗಿ ಮಗು ಸತ್ತೋಯ್ತದೆ. ಅದಕ್ಕೆ ಏನು ಮಾಡ್ತಾರೆ ಅಂದರೆ ಎಲ್ಮುರಿ ಬೆಲ್ಮುರಿ ಹಾಕ್ತಾರೆ. ಅದು ಏನು ಮಾಡ್ತಾರೆ ಅಂದರೆ ಎಲ್ಮುರಿ ಬೆಲ್ಮುರಿ ಒಳ್ಳೆ ಬಟ್ಟೆಗೆ ಬಿಳಿ ಬಟ್ಟೆಯಲ್ಲಿ ಅರಶಿನ ಸವರ್ಕೊಂಡು ಮಂಗಳವಾರ ದಿವಸ ಆಗಲಿ, ಇಲ್ಲ ಶುಕ್ರವಾರ ದಿವಸ ಆಗಲಿ, ಇಲ್ಲ ಒಂದು ದಿವಸ ಸಂಡೇಸ್ ದಿವಸ ಆಗಲಿ, ಅದು ಬಟ್ಟೆಯಲ್ಲಿ ಹಾಕ್ಬಿಟ್ಟು ಎರಡು ಅಕ್ಕಿ ಕಾಳು, ಎರಡು ಭತ್ತದ ಕಾಳು, ಎರಡು ಹುಳ್ಳಿ ಕಾಳು ಹಾಕ್ಬಿಟ್ಟು ಮೂರು ಥರದ್ದು ಅರಶಿನ ಕುಂಕುಮ ಸವರ್ಬಿಟ್ಟು ಸೂರ್ಯ ಹುಟ್ಟೋ ಕಡೆ ಒಂದು ಸರಿ ಮೂರು ಸಲ ಇಳ್ಕಿಸ್ಬಿಟ್ಟು, ಸೂರ್ಯ ಇಳಿಯೋ ಕಡೆ ಮೂರು ಸಲ ಇಳ್ಕಿಸ್ಬಿಟ್ಟು ಮಗಿನ ಮುಖದ ಮೇಲೆ ಮೂರು ಸತಿ ಇಳಿಸಿ ತೊಟ್ಲಿ ಕಟ್ತಾರೆ. ಮಕ್ಕಳು ಮೈ ಮುರಿಯಲ್ಲ, ಹಾಲು ಕಕ್ಕೋಲ್ಲ, ಮಕ್ಕಳು ಚಂಡಿ ಮಾಡೋಲ್ಲ, ರಚ್ಚೆ ಮಾಡೋಲ್ಲ, ಮೈ ಮುರಿಯಲ್ಲ, ಅಕ್ಕಳಿಕೆ ಆಗೋಲ್ಲ ಮಕ್ಕಳಿಗೆ, ಸಣ್ಣಗಾಗೋಲ್ಲ ಮಕ್ಕಳಿಗೆ, ಎಲ್ಲ ತೊಂದರೆಗಳೆಲ್ಲ ವಾಸಿ ಆಯ್ತದೆ. ಯಾವುದು ಬಂದ್ರೂ ಮಗು ತಾವು ಬರೋಲ್ಲ, ಅದು ಬಿದ್ದೋಗ್ಲಿ ನಾನು ಒಯ್ತೀನಿ, ಅದು ಬಿದ್ದೋಗ್ಲಿ ನಾನು ಒಯ್ತೀನಿ, ಅಲ್ಲಿಂದ ವಾಪಸ್ ಹೊಂಟೋಯ್ತದೆ, ಮಕ್ಕಳು ತಾವು ತೊಂದರೆಗೆ ಬರೋಲ್ಲ ಅದು. ಇದು ಎಳ್ಳು ಮೋರಿ ಬೆಲ್ಲ ಮೋರಿ.
ಹಕ್ಕಿ ಪಿಕ್ಕಿಯವರು ಮುಖ್ಯವಾಗಿ ಬೇಟೆಯಾಡುವುದು ನರಿಯನ್ನು. ಅದಕ್ಕೆ ಕಾರಣ ನರಿಯ ಮಾಂಸ ಮತ್ತು ಚರ್ಮ ಎಲ್ಲವೂ ಔಷಧಿ ಗುಣವನ್ನು ಹೊಂದಿರುತ್ತದೆ. ಚವ್ವಾರವರು ಪ್ರಾಣಿಗಳ ಚರ್ಮವೂ ಕೂಡ ಔಷಧಿಯುಕ್ತ ಎಂದು ಹೇಳುತ್ತಾರೆ. ಅವನ್ನು ಸಹ ನಾವು ನಾಟಿ ಔಷಧಿ ರೂಪದಲ್ಲಿ ಬಳಸುತ್ತೇವೆ ಎಂದು ತಿಳಿಸಿಕೊಡುತ್ತಾರೆ.
ಇದು ನರಿ ಚರ್ಮ, ಇದು ಒಳ್ಳೆಯದು, ಎಂಥದ್ಗೂ ಒಳ್ಳೆಯದು. ಎಂಥ ಶುಗರ್ ಇರೋರು ನರಿ ಮಾಂಸ ಹುಡ್ಕೊಂಡು ಬರ್ತಾರೆ, ಅದು ಇದು ಒಳ್ಳೆಯದು. ಇದು ಶುಗರ್ ಇರೋರು, BP ಇರೋರು, ಏನೋ ಒಂದು ಚೂರು ಜಾಸ್ತಿ ಏನಾರ ಇರೋರು ಇದು ಒಂದು ಕಾಯಿ ತಗೊಂಡು ಒಯ್ತಾರೆ ಅವರು. ಈ ಕಾಯಿನ ಏನು ಮಾಡ್ತಾರೆ ಅವರು, ಹಾಲಲ್ಲಿ ಒಂಚೂರು ಕಸ್ತೂರಿ ತೆಗ್ದು ತೆಗ್ದು ಹಾಕಿ ಹಾಲಲ್ಲಿ ಅಲ್ಲರ್ಸ್ಕೊಂಡು ಒಂದೊಂದು ಲೋಟ ಕುಡ್ಕೊತಾರೆ. ಶುಗರ್ ವಾಸಿ ಐತೈತೆ ಇದರಲ್ಲಿ. ಎಷ್ಟೋ ಜನ ಒಂದು 3-4 ಜನ ಬಂದು ತಗೊಂಡು ಹೋದ್ರು ಇಲ್ಲಿ ಎಲ್ಲ, ನಿನ್ನ ಕೈ ಗುಣದಿಂದೆಲ್ಲ ವಾಸಿ ಆಯಿತು ಕಣಮ್ಮ, ಕೊಡಮ್ಮ ಅಂತ. ಅವ್ರಿಗೋಸ್ಕರ ಇನ್ನೂ ಎರಡು ಕಾಯಿ ಮಡಗಿದ್ದೀನಿ, ಅವ್ರು ಬಂದು ತಗೊಂಡು ಹೋಯ್ತಾರೆ. ಅದು ನಾವೇನು ಮಾಡೋದು, ಕಸ್ತೂರಿನ ಚೆನ್ನಾಗಿ ಹದ ಕಟ್ಟಿರೋ ಕಸ್ತೂರಿ ಒಳಗಡೆ ಹಾಕ್ಬಿಟ್ಟು ಇದರಲ್ಲಿ ಹಾಕ್ಬಿಟ್ಟು ಅಮಕ್ಬಿಟ್ಟು ಬಿಗ್ಗಿಯಾಗಿ ಕಟ್ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಮಾಡಿಕೊಂಡು ಸಂಟ ಹಾಕ್ಕೊಂಡು ಚರ್ಮದ್ಗೆ ಸಂಟ ಹಾಕ್ಬಿಟ್ಟು ಒಣಗಿಸ್ಬಿಟ್ಟು ಇದು ಹಾಕ್ಬಿಟ್ಟು ಕಟ್ಬಿಟ್ಟು ಬಿಗಿಯಾಗಿ ಕಟ್ಬಿಟ್ಟು ಮಡಗ್ಬಿಡೋದು. ಚೆನ್ನಾಗಿ ಒಣಗೋದ್ಮೇಲೆ ಅದು ಕುಯ್ದು ಈ ಥರ ಮಾಡ್ಕೊಳ್ಳೋದು ಕಸ್ತೂರಿ ಕಾಯಿ.
ನಾವು ತಿಳಿದಿರುವಂತೆ ನರಿಗಳಿಗೆ ಕೊಂಬುಗಳಿಲ್ಲ. ಆದರೆ ಹಕ್ಕಿ ಪಿಕ್ಕಿ ಸಮುದಾಯದವರು ಹೇಳುವುದು 100 ನರಿಗಳಲ್ಲಿ ಒಂದು ನರಿಗೆ ಕೊಂಬು ಮೂಡುತ್ತದೆ ಎಂದು.
100 ನರಿಗೆ ಒಂದೇ ಇರೋದು ನರಿ ಕೊಂಬು ಇದು. ಈ ನರಿ ಕೊಂಬುನ ಏನು ಮಾಡ್ತಾರೆ ಅಂದರೆ, ಎಲ್ಲರ ಒಂದು ಒಂದು ವ್ಯಾಪಾರಕ್ಕೆ ಹೋಗೋರು, ಒಂದು ಅಂಗಡಿಗೆ ಹೋಗೋರು, ಯಾವುದೋ ಒಂದು ದೊಡ್ಡದಾಗ ಒಂದು ವ್ಯವಹಾರಿಗೆ ಹೋಗೋರು, ಒಂದು ದೊಡ್ಡದಾಗ ಒಂದು 20 ಎಕರೆ 40 ಎಕರೆ ಒಂದು 10 ಎಕರೆ ಜಮೀನಿಗೆ ಒಂದು ಕಿತಾಪತಿ ಇದೆ, ಇಲ್ಲ ಒಂದು 1 ಲಕ್ಷ 2 ಲಕ್ಷ ದುಡ್ಡಿಗೆ ಕಿತಾಪತಿ ಇದೆ, ಯಾವುದೋ ಒಂದು ನಮಗೆ ಬರಬೇಕು, ಅದು ಬರ್ತಾ ಇಲ್ಲ, ಕಿತ್ಕೊಳಕ್ಕೆ ಬರ್ತೈತೆ, ನನಗೆ ಒಳ್ಳೇದು ಮಾಡಪ್ಪ ದೇವರೇ, ನಿನ್ನ ಹೆಸ್ರು ಹೇಳ್ಕೊಂಡು ಇದು ಮಾಡ್ಕೊಂಡು ಹೋಯ್ತಾ ಇದ್ದೀನಿ, ನರಿ ಕೊಂಬಲ್ಲಿ ನಿನ್ನ ಗುಣ ಕೊಡು ತಂದೆ ಅಂತ ಮಾಡ್ಕೊಂಡು ಹೋದರೆ ಅವ್ರಿಗೆ ಸೇಲ್ ಐತದೆ.
ಪಕ್ಷಿರಾಜಪುರದ ರಮೇಶ್ ಅವರು ನಾಟಿ ವೈದ್ಯ ಪಂಡಿತರು. ಅವರು ನೋವಿನೆಣ್ಣೆ ತಯಾರಿಕೆ ಬಗ್ಗೆ ಸಂಪೂರ್ಣ ವಿವರಣೆ ನೀಡುತ್ತಾರೆ.
ನಮ್ಮ ಕಸಬಿನೇ ಹಿಂದಿನ ಕಾಲದಿಂದನೂ ಕೂಡ ಎಣ್ಣೆ, ಮೈಕೈ ನೋವು ಎಣ್ಣೆ, ಹೊಟ್ಟೆ ನೋವಿಗೆ, ಗ್ಯಾಸ್ಟ್ರಿಕ್ಗೆ ಎಲ್ಲ ರೀತಿಯಲ್ಲಿ ನಾವು ಗಿಡಮೂಲಿಕೆ ಎಣ್ಣೆನೇ ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ ನಾವು.
ಮೈಕೈ ನೋವನ್ನು ಕಡಿಮೆಗೊಳಿಸಲು ಎಣ್ಣೆಯನ್ನು ತಯಾರಿಸುತ್ತಾರೆ. ಆ ಎಣ್ಣೆ ತಯಾರಿಸಲು ಪತ್ತರ್ ಜವಾಜಿ, ಪುನುಗು, ಕಸ್ತೂರಿ ಜಡಿ ಮತ್ತು ಅದರ ಜೊತೆ 7ರಿಂದ 8 ಬಗೆಯ ಗಿಡದ ಬೇರುಗಳನ್ನು ಒಟ್ಟಾಗಿ ಸೇರಿಸಿ ಒಂದು ಮಡಿಕೆಯಲ್ಲಿ ಹಾಕಿ ಅದಕ್ಕೆ ಸಾಸಿವೆ ಎಣ್ಣೆಯನ್ನು ಹಾಕಿ ನಂತರ ಆ ಮಡಿಕೆಯನ್ನು ತಟ್ಟೆಯಿಂದ ಮುಚ್ಚಬೇಕು.
ಭೂಮಿನ ಅಗದ್ಬಿಟ್ಟು ಒಳಗೆ ಮಡಗ್ಬಿಟ್ಟು ಒಂದೆರಡು ವಾರ ಮಡಗ್ಬಿಟ್ರೆ ಅದು ಚೆನ್ನಾಗಿ ಕೊಳ್ತೋಗ್ಬಿಡುತ್ತೆ ಬೇರುಗಳೆಲ್ಲ ಎಣ್ಣೆಯಲ್ಲಿ.
15 ದಿನಗಳ ನಂತರ ಮಡಿಕೆಯನ್ನು ಗುಂಡಿಯಿಂದ ಹೊರತೆಗೆಯಬೇಕು. ಅದನ್ನು ಚೆನ್ನಾಗಿ ಬೆಂಕಿ ಹಾಕಿ ಕಾಯಿಸಬೇಕು. ಸುಮಾರು 1ರಿಂದ 2 ಗಂಟೆಯವರೆಗೂ ಕುದಿಯುವಂತೆ ಬೇಯಿಸಬೇಕು. ಆಗ ಕೊಳೆತ ಗಿಡಮೂಲಿಕೆಗಳು ರಸವನ್ನು ಬಿಡುತ್ತವೆ. ನಂತರ ತಣ್ಣಗಾಗಲು ಬಿಡಬೇಕು. ತಣ್ಣಗಾದ ನಂತರ ಎಣ್ಣೆಯನ್ನು ಒಂದು ಬಟ್ಟೆಯ ಮೂಲಕ ಸೋಸಬೇಕು.
ಈ ಗದ್ದೆಗಳಲ್ಲಿ ತುಂಬ ಚೆನ್ನಾಗಿ ಬೀಳ್ತಾರೆ, ಬಿಳಿ ಹೂ ಸಣ್ಣದಾಗಿ ಬೀಳ್ತಾರೆ, ಅದನ್ನು ಅರ್ದ್ಬಿಟ್ಟು ಆ ರಸನ ಅದರಲ್ಲಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನಾವು ಮೈಕೈ ನೋವಿಗೆ ಎಣ್ಣೆ ಕೊಡ್ತೀವಿ.
ಆ ಎಣ್ಣೆಯನ್ನು ನೋವಿರುವ ಜಾಗದಲ್ಲಿ ಚೆನ್ನಾಗಿ ತಿಕ್ಕಬೇಕು. ಎಣ್ಣೆ ತಿಕ್ಕಿದ ಸ್ವಲ್ಪ ಸಮಯದ ನಂತರ ಎಕ್ಕದ ಗಿಡದ ಎಲೆಯನ್ನು ತೆಗೆದುಕೊಂಡು ಆ ಎಲೆಯನ್ನು ಬಿಸಿ ಮಾಡಿ ನೋವಿರುವ ಜಾಗದಲ್ಲಿ ಅಂಟಿಸಿದರೆ ಆ ಎಲೆ ಎಲ್ಲ ನೋವನ್ನು ಹೀರಿಕೊಳ್ಳುತ್ತದೆ. ನಂತರ ಉಪ್ಪನ್ನು ಸ್ವಲ್ಪ ಬಿಸಿ ಮಾಡಿ ಒಂದು ಬಟ್ಟೆಯಲ್ಲಿ ಸುತ್ತಿ ನೋವಿರುವ ಜಾಗದಲ್ಲಿ ನಿಧಾನವಾಗಿ ಒತ್ತುತ್ತಾ ಶಾಖ ನೀಡಬೇಕು. ಅದರಿಂದ ನೋವೆಲ್ಲ ಕ್ಷಣದಲ್ಲೇ ಮಾಯವಾಗುತ್ತೆ ಎಂದು ತಿಳಿಸುತ್ತಾರೆ. ರಮೇಶ್ ರವರು ಕೂದಲು ಬೆಳೆಯುವ ಎಣ್ಣೆ ತಯಾರಿಕೆ ಬಗ್ಗೆ ತಿಳಿಸಿಕೊಡುತ್ತಾರೆ.
ಒಂದು 25 ವರ್ಷ, 20 ವರ್ಷ, 30 ವರ್ಷ, 35 ವರ್ಷ ವಯಸ್ಸಾದವರು ಹೆಂಗಸರಾಗಲಿ ಗಂಡಸರಾಗಲಿ ಸಣ್ಣ ಮಕ್ಕಳಾಗಲಿ ದೊಡ್ಡವರಾಗಲಿ ಕೂದಲು ಉದುರು ಹೋಗ್ತಾ ಇರುತ್ತೆ. ಕೂದಲು ಸ್ನಾನ ಮಾಡುವಾಗ ಕೂದಲು ಉದುರು ಹೋಗುತ್ತೆ, ತಲೆ ಬಾಚುವಾಗ ಕೂದಲು ಉದುರು ಹೋಗುತ್ತೆ, ನಮ್ಗೆ ಗೊತ್ತಾಗಲ್ಲ. ದಿನಕ್ಕೆ 20, 30, 40 ಕೂದಲು ಉದುರು ಹೋಗ್ತಾ ಇದ್ದರೆ ವರ್ಷಾನುಗಟ್ಟಲೆ ಎಷ್ಟು ಕೂದಲು ಎಷ್ಟಾಗತ್ತೆ. ಆ ರಂಧ್ರ ಅಲ್ಲಿ ಇದ್ದೇ ಇರತ್ತೆ. ಕೆಲವು ಬೇರೆ ಸಮೇತ ಕೂದಲು ಹೊಂಟೋಗ್ಬಿಟ್ರೆ ರಂಧ್ರ ಇರೋದಿಲ್ಲ, ಬೇರೆ ಸಮೇತ ಕೂದಲು ಹೋದ್ರೆ ರಂಧ್ರ ಇರತ್ತೆ. ಹಾಗೆ ಕಟ್ಟಾಗಿ ಏನಾರೇ ಇದಾಗ್ಬಿಟ್ರೆ ರಂಧ್ರ ಮುಚ್ಚೋಗತ್ತೆ.
ಈಗ ಬೇರು ಸಮೇತ ಹೋದ ರಂಧ್ರಗಳೆಲ್ಲ ಓಪನ್ ಆಗುವಾಗ ರಂಧ್ರಗಳಲ್ಲಿ ಶರೀರ ಅಂತ ಬರುವಂಥ ಎಲ್ಲ ಬೇವರು ಮತ್ತು ಬೇರೆ ರೀತಿಯ ಕೆಟ್ಟ ಪದಾರ್ಥಗಳು ಶರೀರದಿಂದ ಹೊರಗಡೆ ಬರುವಂಥದ್ದು, ಅದೆಲ್ಲ ರಂಧ್ರಗಳನ್ನ ಮುಚ್ಚಾಕ್ಬಿಡುತ್ತೆ. ರಂಧ್ರ ಮುಚ್ಚೋಗಿ ಬಂದಮೇಲೆ ಕೂದಲು ಬರೋಕ್ಕೆ ಸಾಧ್ಯ ಆಗೋದಿಲ್ಲ, ಕೂದಲು ಹೊರಗಡೆ ಬರೋಕ್ಕಾಗಲ್ಲ, ಮುಚ್ಚೋಗ್ಬಿಡತ್ತೆ. ಅದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ ಈರುಳ್ಳಿನ ಕಟ್ ಮಾಡಿಬಿಟ್ಟು ಎಲ್ಲಿ ಕೂದಲೆಲ್ಲ ಹೋಗಿರ್ತಾರೆ ಬೇರೆ ಸಮೇತ ಆ ಜಾಗದಲ್ಲಿ ಕ್ಲೀನಾಗಿ ಉಜ್ತೀವಿ. ಉಜ್ಜಿದ ನಂತರ ಅಲ್ಲಿ ರಂಧ್ರ ಓಪನ್ ಆಗುತ್ತೆ, ಸ್ವಲ್ಪ ಕ್ಲೀನ್ ಮಾಡ್ತೀವಿ. ಮತ್ತು ಏನಾರೇ ರಂಧ್ರ ಓಪನ್ ಆಗಿದ್ರೆ ನಿಂಬೆಹಣ್ಣೆ ಕಟ್ ಮಾಡಿಬಿಟ್ಟು ನಿಂಬೆಹಣ್ಣು ರಸದಿಂದಲೇ ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿದ ನಂತರ ಆಮೇಲೆ ನಾವು ಎಣ್ಣೆನ ಹಚ್ತೀವಿ. 3 ತಿಂಗಳು 4 ತಿಂಗಳು ಗಂಟ 5 ತಿಂಗಳು ಗಂಟ ಎಣ್ಣೆ ಹಚ್ತೀವಿ. ಹಚ್ಚಿದಾಗ ಕೂದಲು ಧಾರಾಳವಾಗಿ ಬರುತ್ತೆ. ಬೇರಿದ್ದ ಜಾಗದಲ್ಲಿ ಮಾತ್ರ ಬರುತ್ತೆ, ಎಲ್ಲಿ ಬೇರೆ ಇರೋದ್ರಲ್ಲಿ ಬರೋದಿಲ್ಲ. ಇದು ಮಾತ್ರ ಸತ್ಯ. ಬೇರೆ ಕೂದಲು ಚೆನ್ನಾಗಿ ಬರುತ್ತೆ, ದಟ್ಟ ಮಂದ ಕೂದಲು ಬರುತ್ತೆ, ಕೂದಲು ಉದುರು ಹೋಗಲ್ಲ, ಕೂದಲು ಬೀಳೋದಿಲ್ಲ, ಚೆನ್ನಾಗಿ ಕೂದಲು ಕ್ಲೀನಾಗಿ ಬರುತ್ತೆ. ಇದು ಗಿಡಮೂಲಿಕೆ ಔಷಧಿದು ಒಂದು ಗುಣ ನಮ್ಮ ಆಯುರ್ವೇದಿಕ್ದು. ತಲೆ ಕೂದಲು ಬೆಳೆಯೋಕೆ ನಾವು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀವಿ. ಕೊಬ್ಬರಿ ಎಣ್ಣೆ ಅಂದರೆ ಒಳ್ಳೆ ಕೊಬ್ಬರಿ ಎಣ್ಣೆನೇ, ಮಿಕ್ಸ್ ಆದ ಕೊಬ್ಬರಿ ಎಣ್ಣೆದಲ್ಲಿ ಅದು ಸರಿ ಬರೋದಿಲ್ಲ. ಒಳ್ಳೆ ಕೊಬ್ಬರಿ ಎಣ್ಣೆಯಲ್ಲಿ ನಾವು ಅದನ್ನು ರೆಡಿ ಮಾಡ್ತೀವಿ. ಅದನ್ನು ಅದು ಯಾವ ರೀತಿ ಅಂದರೆ ಎಲ್ಲ ಗಿಡಮೂಲಿಕೆಗಳು ಅಂದರೆ ಈ ಗಿಡಮೂಲಿಕೆ ಬಿಟ್ಟು ಈ ಗಿಡಮೂಲಿಕೆ ಅದರಲ್ಲಿ ಹಾಕಂಗಿಲ್ಲ. ಈ ಕಸ್ತೂರಿ ಜಡಿ ಅಂತ ನಾನು ಹೇಳಿದೆ ಅಲ್ಲ, ಅದು ಒಂದು ಹಾಕ್ಬೋದು ಅದರಲ್ಲಿ. ಅದಕ್ಕೆ ಮೇನ್ ಅಂದರೆ ನುಗ್ಗೆಕಾಯಿ ಬೇರು ತಗೊಳ್ತೀವಿ, ಮತ್ತು ತೆಂಗಿನ ಮರದ ಬೇರು ತಗೊಳ್ತೀವಿ, ಮತ್ತು ನಿಂಬೆಹಣ್ಣು ಜಡಿ ತಗೊಳ್ತೀವಿ, ಮತ್ತು ಹಾಗೆ ಮತ್ತು ಇದು ಇದು ಬಿದಿರು ಜಡಿ ತಗೊಳ್ತೀವಿ. ಹಾಗೆ ನೂರಾರು ಜಡಿಗಳು ಅದು ಆ ಥರ ಕಾಡಲ್ಲಿ ಒಳಗೆ ಇರುತ್ತೆ, ಒಂದೊಂಥರ ಒಂದೊಂಥರ ಒಂಥರ. ಮತ್ತು ಹಂಬುಗಳು ದೊಡ್ಡ ದೊಡ್ಡ ಹಂಬುಗಳಿರುತ್ತೆ, ಹಂಬುಗಳು ಕಾಡಲ್ಲಿ ದೊಡ್ಡ ದೊಡ್ಡ ಹಂಬುಗಳು, ಆ ಹಂಬುಗಳು ಬೇರೆ ತಗೊಳ್ತೀವಿ ನಾವು. ಎಲ್ಲ ಈಗ ಈ ಸಣ್ಣ ಪುಟ್ಟದಂದರೆ ಲಾಂಗ್ ಇರೋ ಪದಾರ್ಥ ಜಡಿ ಮುಟ್ಟಿ ತೆಗಿಬೇಕು ಇದನ್ನ. ಈ ಕುಳ್ಳಿಕೆ ಮರ ಇರುತ್ತೆ, ಅದರ ಜಡಿ ಬುಟ್ಟಿ ಇದಕ್ಕೆ ಆಗೋದಿಲ್ಲ. ಅದು ಎಲ್ಲ ರೀತಿಯ ಜಡಿ ಬುಟ್ಟಿನ ತಗೊಂಡು ನಾವು ಅದನ್ನ ಕೂಡ ನಾವು ಇದೇ ರೀತಿ ಕಟ್ ಮಾಡ್ತೀವಿ. ಕಟ್ ಮಾಡುವ ಅದೇ ರೀತಿ ಕೊಬ್ಬರಿ ಎಣ್ಣೆಯಲ್ಲಿ ಅದೇ ಮಣ್ಣು ಪಾತ್ರೆ ಒಳಗೆ ಹಾಕಿ ಅದರಲ್ಲಿ ಸಣ್ಣ ಸಣ್ಣ ಈರುಳ್ಳಿ ಹಾಕ್ತೀವಿ, ಮತ್ತು ಕರಿಬೇವಿನ ಸೊಪ್ಪು ಹಾಕ್ತೀವಿ, ನಲ್ಲಿಕಾಯಿ ಹಾಕ್ತೀವಿ, ಆಮೇಲೆ ಕೆಂಪು ದಾಸವಾಳ, ಬಿಳಿ ದಾಸವಾಳ, ಚಂಬರ್ತಿ ತಾಳಿ ಎಲ್ಲ ಹಾಕ್ತೀವಿ ಅದರಲ್ಲಿ. ಈ ಬೇರೆ ಜೊತೆಗೆ ಸಪೋರ್ಟ್ಗೆ ಅದಕ್ಕೆಲ್ಲ ಹಾಕಿ ಮತ್ತೆ ಅದೇ ರೀತಿ ಭೂಮಿಲಿ ಅರ್ಧ ಹಾಕಿ ಹದ ಮಾಡಿ ಮತ್ತೆ ನಾವು ಬೇಯಿಸ್ತೀವಿ. ಅದನ್ನು ಬೇಯಿಸ್ಬಿಟ್ಟು ಚೆನ್ನಾಗಿ ಅದು ಸುಮಾರು ಒಂದು 15-20 ದಿನ ಹೋಗಬೇಕು ಅದು ತಯಾರಾಗಬೇಕಾದ್ರೆ, ಯಾಕಂದರೆ ಕೂದಲಿಗೆ ಶಕ್ತಿ ಸಿಕ್ಕತ್ತೆ. ಅದಕ್ಕೆ ಕೊಬ್ಬರಿನೇ ನಾವು ರೆಡಿ ಮಾಡಬೇಕಾಗಿರೋದು ಅದನ್ನು ಆ ಬೇರೊಳಗೆ ಸೆಟ್ ಆಗಬೇಕಾದ್ರೆ. ಅದನ್ನ ಹದ ಮಾಡಿ ಮತ್ತೆ ಅದನ್ನು ಬೇಯಿಸಿ ಕಾಯಿಸಿ ಮತ್ತೆ ಹಿಂಡಿ ತಗೊಳ್ತೀವಿ. ಹೆಂಗಂದರೆ ಈ ಆಗಿನ ಕಾಲದಲ್ಲಿ ಈ ಸರಾಪು ಹೆಂಗೆ ಹನಿ ಹನಿಯಾಗಿ ಬೀಳ್ತಾ ಇರುತ್ತೆ, ಸರ್ರನೆ ತೆಗಿಯುವಾಗ ಬೇಯ್ತಾ ಇದ್ರೆ ಬೀಳ್ತಾ ಇರುತ್ತೆ, ಅದೇ ರೀತಿ ಅದು ನಾವು ಬೇಯಿಸಿದಾಗ ಅದು ಬೀಳ್ತಾ ಇರುತ್ತೆ. ಬೀಳ್ದಾಗ ಶೇಖರಣೆ ಆದಾಗ ಮತ್ತೆ ತಣ್ಣಗೆ ಮಾಡಿಬಿಟ್ಟು ನಾವು ಬಾಟ್ಲಲ್ಲಿ ಹಾಕಿ ಸೀಲ್ ಮಾಡಿ ಕಳಿಸ್ತೀವಿ.
ಇತ್ತೀಚಿನ ದಿನಗಳಲ್ಲಿ ಹಕ್ಕಿ ಪಿಕ್ಕಿ ಸಮುದಾಯದಲ್ಲಿ ಬಹಳ ಹೆಸರು ಪಡೆದಿರುವ ಚಿಕಿತ್ಸೆ ಅಂದರೆ ಬಾಡಿ ಮಸಾಜ್ ಬಗ್ಗೆ ರಮೇಶ್ ಅವರು ತಿಳಿಸಿಕೊಡುತ್ತಾರೆ.
ಸರ್, ಬಾಡಿ ಮಸಾಜ್ ಅಂದರೆ ಸರ್, ಈಗ ಶರೀರದಲ್ಲಿ ಎಲ್ಲ ರೀತಿಗಳು, ಈಗ ನಾವು ಬೆಳಿಗ್ಗೆ ಹೇಳ್ತೀವಿ, ಕೆಲವರು ನಡೀತಾರೆ, ವಾಕಿಂಗ್ ಮಾಡ್ತಾರೆ, ಕೆಲವರು ಏನು ಮಾಡ್ತಾರೆ, ಹಾಗೆ ಮನೆಯಿಂದ ಸ್ನಾನ ಮಾಡ್ಕೊಂಡು ತಕ್ಷಣ ಡ್ಯೂಟಿಗೆ ಹೊಂಟೋಗ್ಬಿಡ್ತಾರೆ, ತಕ್ಷಣ ಕೆಲಸ ಕಾರ್ಯಕ್ಕೆ ಹೊಂಟೋಗ್ಬಿಡ್ತಾರೆ. ಈ ಹಾಗೆ ಹಾಗೆ ಇದ್ದಾಗ ಮೈಕೈ ನೋವುಗಳೆಲ್ಲ ಜಾಸ್ತಿ ಆಗುತ್ತೆ ಶರೀರದಲ್ಲಿ. ಕತ್ತು ನೋವು, ಮೈ ನೋವು, ನಡ ನೋವು, ಬೆಳಿಗ್ಗೆ ಏಳಕ್ಕೆನೆ ಭಾಳ ಶ್ರಮ ಆಗತ್ತೆ, ನಡೆಯೋಕೆ ಸ್ವಲ್ಪ ಶ್ರಮ ಆಗತ್ತೆ. ಅಂಥದ್ದವ್ರಿಗೆ ನಾವು ಸರ್ ತಲೆಯಿಂದ ಹೆಡ್ ಮಸಾಜ್ ಮಾಡ್ತೀವಿ, ಪೂರ ಬಾಡಿ ಮಸಾಜ್ ಮಾಡ್ತೀವಿ ಸರ್. ಅದನ್ನು ಈ ನಮಗೆ ಮೈಕೈ ನೋವು ಹೇಳ್ದೆಲ್ಲ ಮುಂಚೆ, ಆ ಎಣ್ಣೆನೇ ನಾವು ಬಾಡಿ ಮಸಾಜ್ ಮಾಡ್ತೀವಿ. ನಾವು ತಲೆಯಿಂದ ಹಿಡಿದು ಪೂರ ಕಾಲವರೆಗೂ 1.5 ಗಂಟೆ ತಗೊಳ್ತಾರೆ ಮಸಾಜು. ಹಾಗೆ 7 ದಿನದ ಕೋರ್ಸ್ ಇರುತ್ತೆ. ನಾವು ಕ್ಲೀನಾಗಿ 1.5 ಗಂಟೆ ಕ್ಲೀನಾಗಿ ಮಸಾಜ್ ಮಾಡಿ ಪೂರ ಬಾಡಿ ಮಸಾಜ್ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಟು ಬಿಸಿನೀರು ಸ್ನಾನ ಕೂರಿಸ್ತೀವಿ. ಹಾಗೆ ಒಂದು ವಾರ 10-12 ದಿನ ಅವ್ರು ಕರೆಕ್ಟಾಗಿ ಮಸಾಜ್ ಮಾಡಿದ್ರೆ ಯಾವುದು ಮೈ ಕೈ ನೋವು, ಸೊಂಟ ನೋವು, ಕತ್ತು ನೋವು, ಮೈ ನೋವು ಯಾವುದೂ ಇರೋದಿಲ್ಲ, ಕ್ಲಿಯರ್ ಆಗುತ್ತೆ. ಮಸಾಜ್ ಮಾಡಿದ ನಂತರ ಸ್ನಾನ ಮಾಡಿಬಿಡ್ತಾರೆ ಅವರು. ನಂತರ ನಾವೊಂದು 10 ನಿಮಿಷ ಮೈಯೆಲ್ಲ ಒರೆಸ್ಬಿಟ್ಟು ಅವ್ರಿಗೆ ಒಂದು ಪಾತ್ರೆಯಲ್ಲಿ ಬಿಸಿನೀರು ಮಾಡಿ ಅದರಲ್ಲಿ ಔಷಧಿ ಹಾಕ್ಬಿಟ್ಟು ಸ್ಟೀಮ್ ಅಂತ ಮಾಡ್ತೀವಿ ನಾವು. ಅದನ್ನು ಅವರ ಪಾತ್ರೆ ಮುಚ್ಚಿರ್ತೀವಿ. ಅವ್ರನ್ನ ಕಂಬಳಿ ಒರೆಸ್ಬಿಟ್ಟು ಆ ಪಾತ್ರೆ ತೆಗೆದ್ಬಿಟ್ಟು ಅದರಲ್ಲಿ ಔಷಧಿ ಹಾಕ್ಬಿಟ್ಟು ಅದನ್ನು ಇದು ಕೊಡ್ತೀವಿ. ಆಗ ಇದರಲ್ಲಿ ಕೆಟ್ಟ ನೀರಿದ್ದರೆ ಶರೀರದಲ್ಲಿ, ತಲೆ ಒಳಗೆ ಕೆಟ್ಟ ನೀರು, ಮೂಗೊಳಗೆ ಕೆಟ್ಟ ನೀರಿದ್ದರೆ, ಕಫ ಏನಾರು ಇದ್ದರೆ, ಜಾಸ್ತಿ ಕಫ ಏನಾರು ಇದ್ದರೆ ಅದೆಲ್ಲ ಕ್ಲಿಯರಾಗಿ ಶರೀರದಲ್ಲಿ ಹೋಗುತ್ತೆ. ಶರೀರದಿಂದ ಕೆಟ್ಟ ಬೇವರೆಲ್ಲ ಹೊರಗಡೆ ಹೊರಟೋಗ್ಬಿಡುತ್ತೆ. ಅದಕ್ಕೆ ಸ್ಟೀಮ್ಸ್ ಬಹಳ ಒಳ್ಳೆಯದು, ಅದು ಮಾಡಲೇಬೇಕು ಅದು ಖಂಡಿತವಾಗಿ. ತಲೆದು ಕೆಟ್ಟ ನೀರೆಲ್ಲ ಹೋಗುತ್ತೆ, ಮತ್ತು ಕಣ್ಣಲ್ಲಿ ಕೆಟ್ಟ ನೀರುಗಳಿದ್ದರೆ, ಮತ್ತು ಕಣ್ಣಲ್ಲಿ ಪೊರೆ ಗಿರೆ ಏನಾರು ಇದ್ದರೆ ಎಲ್ಲ ಕ್ಲಿಯರಾಗಿ ಹೋಗುತ್ತೆ.
ಬುಡಕಟ್ಟು ಸಮುದಾಯದವರು ಅಂದು ಧರಿಸುತ್ತಿದ್ದ ಆಭರಣಗಳಲ್ಲಿ ಔಷಧಿ ಗುಣ ಇರುತ್ತಿತ್ತು. ಅದೇ ರೀತಿ ಹಕ್ಕಿ ಪಿಕ್ಕಿ ಸಮುದಾಯದವರು ಕೂಡ ಔಷಧಿಯುಕ್ತ ಆಭರಣಗಳನ್ನು ತಯಾರಿಸಿ ಮಾರುತ್ತಾರೆ. ಆ ಆಭರಣಗಳ ವಿಶೇಷತೆ ಬಗ್ಗೆ ಶೈಲಜಾರವರು ಮಾತನಾಡುತ್ತಾರೆ.
ನಾವು ಟ್ರೈಬಲ್ ಜ್ಯುವೆಲರಿ ಮಾಡ್ತಾ ಇದ್ದೀವಿ. ಅದು ಕೈಗಾರಿಕೆ, ಕೈಯಿಂದ ಮಾಡೋದು. ಇದು ಮೆಡಿಸನ್ದು ಕಾಪರ್ ತಗೊಳ್ತೀವಿ. ಅದು ಮೆಡಿಸನ್ ಕಾಪರಲ್ಲಿ ದೃಷ್ಟಿಗೆ ಹಾಕೋದು ಕಪ್ಪುದು ನಾವು ಮಾಡ್ತೀವಿ, ಕೈಯಿಂದ ಮಾಡ್ತೀವಿ. ಅದನ್ನು ಹಾಕಿಬಿಟ್ಟು ಕಟ್ಟಿಬಿಟ್ಟು ಕೈಯಿಂದಾನೇ ಅದಕ್ಕೆ ಚೆನ್ನಾಗಿ ರೋಲ್ ಕೊಟ್ಟು ಕೈಗೆ ದೃಷ್ಟಿಗೆ, ಈ ಬಾಡಿಯಲ್ಲಿ ಹೀಟ್ ಇರ್ತದೆ, ಶರೀರಕ್ಕೆ ಒಳ್ಳೆಯದು ಅದು ಹಾಕೊಂಡ್ರೆ. ಮಕ್ಕಳ ದೃಷ್ಟಿಗೆ ಬಿದ್ದೋಗ್ತಾರೆ ಮಕ್ಕಳು, ಹೆದರ್ಕೊಬಿಡ್ತಾರೆ, ಅದಕ್ಕೆಲ್ಲ ಒಳ್ಳೆಯದು ಅದು ಹಾಕಿದ್ರೆ. ಇದು ನಾವು ಮಾಡ್ತಾ ಇರೋದು ಚಿಕ್ಕ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡವರು ಯಾರು ಬೇಕಾದರೂ ಹಾಕೋಬೋದು, ಜೆಂಟ್ಸ್ ಲೇಡೀಸ್ ಯಾರು ಬೇಕಾದರೂ ಯೂಸ್ ಮಾಡೋದು ಇದು. ಇದರಲ್ಲಿ ನಾವು 2-3 ಥರ ವೆರೈಟಿ ಮಾಡ್ತಾ ಇದ್ದೀವಿ. 2-3 ಥರ ಅಂದರೆ ಈ ಚೈನ್ ಥರ ಮಾಡ್ತಾ ಇದ್ದೀವಿ, ಕಡ್ಗ ಮಾಡ್ತಾ ಇದ್ದೀವಿ, ರಿಂಗ್ಸ್ ಮಾಡ್ತಾ ಇದ್ದೀವಿ. ಯಾವ್ಯಾವ ಸೈಜ್ ಪ್ರಕಾರ ಎಲ್ಲ ಮಾಡ್ತಾ ಇದ್ದೀವಿ. ಅದು ಯಾರು ಬೇಕಾದರೂ ಹಾಕೊಂಡ್ರೆ ದೃಷ್ಟಿ ಮತ್ತು ಹೀಟು ಬಾಡಿಯಲ್ಲಿ ಎಲ್ಲದಕ್ಕೆ ಒಳ್ಳೆಯದು ಅದು.
ಬುಡಕಟ್ಟು ಆಭರಣಗಳಲ್ಲಿ ಗಿಡಮೂಲಿಕೆ ಹಾಗೂ ಪ್ರಾಣಿಗಳ ಕೂದಲು, ಚರ್ಮ ಬಳಸುತ್ತಿದ್ದರು. ಆದರೆ ಇಂದು ಅರಣ್ಯ ಇಲಾಖೆಯ ಕಾನೂನು ಬಿಗಿಯಾಗಿದ್ದರಿಂದ ರಾಸಾಯನಿಕ ವಸ್ತುಗಳನ್ನು ಬಳಸಿ ಆಭರಣಗಳನ್ನು ತಯಾರಿಸಿ ಮಾರುತ್ತಾರೆ.
ನಮಗೆ ಮುಂಚೆ ಎಲ್ಲ ಆನೆ ಕೂದಲೆಲ್ಲ ಸಿಗ್ತಾ ಇತ್ತು. ಇವಾಗ ಫಾರೆಸ್ಟ್ ಅವರಿಂದ ನಮಗೆ ತಗೊಳ್ಳಿಕ್ಕೆ ಇರಲಿ ಅದು ಸಿಗೋದು ಸಿಗ್ತಾ ಇಲ್ಲ ಇವಾಗ. ಇವಾಗ ನಾವು ಖುದ್ದಾಗಿ ತಯಾರಿ ಮಾಡ್ತಾ ಇರೋದು ಏನಂದರೆ, ಇದು ಆಯುರ್ವೇದಿಕಲ್ಲಿ ಮೆಡಿಸನ್ ಥರಾನೇ ಅದು ಹೆಲ್ತ್ಗೆ ಸೂಟ್ ಆಗಬೇಕು, ಆ ರೀತಿ ನಾವು ಕಪ್ಪು ದಾರ ಥರ ಮಾಡ್ತಾ ಇದ್ದೀವಿ, ವೈರ್ ಥರಾನೇ ಅದು ಅದರಲ್ಲಿ ಹಾಕಿಬಿಟ್ಟು ಕಟ್ಟೋದು.
ಇಂದು ಹಕ್ಕಿ ಪಿಕ್ಕಿ ಸಮುದಾಯದವರು ನಾಟಿ ಔಷಧಿ ಪದ್ಧತಿಯಿಂದ ಆರ್ಥಿಕವಾಗಿ ಸದೃಢವಾಗುತ್ತಿದ್ದಾರೆ. ಅದಕ್ಕೆ ಸರ್ಕಾರದ ಸಹಕಾರವೂ ಇದೆ. ಬುಡಕಟ್ಟು ಸಮುದಾಯದ ಔಷಧಿಗಳ ವಸ್ತುಗಳ ಪ್ರದರ್ಶನ ಏರ್ಪಡಿಸಿ ಅಲ್ಲಿ ಮಾರಾಟಕ್ಕೂ ಸಹ ಅನುವು ಮಾಡಿಕೊಡುತ್ತಾರೆ. ಅಂತಹ ಮಾರಾಟ ಮಳಿಗೆಗಳಲ್ಲಿ ಈ ಸಮುದಾಯದವರು ಮಳಿಗೆಗಳನ್ನು ತೆರೆದು ನಾಟಿ ಔಷಧಿಯ ಉಪಯುಕ್ತತೆಯನ್ನು ತಿಳಿಸಿ ಮಾರಾಟ ಮಾಡಿ ಹಣ ಸಂಪಾದಿಸುತ್ತಿದ್ದಾರೆ.
ಪ್ರಾಡಕ್ಟನ್ನು ನಾವು ಸೇಲ್ಸ್ ಮಾಡೋಕ್ಕೋಸ್ಕರ ಒಂದು ಅವಕಾಶ ಕಲ್ಪಿಸಿದ್ದಾರೆ. ಅದು ಹೇಗೆ ಅಂದರೆ ಎಕ್ಸಿಬಿಷನ್ ಮೂಲಕ ಅಲ್ಲೆಲ್ಲ ನಾವು ಇದನ್ನು ಸೇಲ್ ಮಾಡೋಕ್ಕಿರ್ತೀವಿ. ಆ ರೀತೀಲಿ ನಮ್ಮ ಪ್ರಾಡಕ್ಟು ಸ್ವಲ್ಪ ಪಾಪ್ಯುಲರ್ ಜನಗಳಿಗೆ ಗೊತ್ತಾಯಿತು. ಈ ಥರನೂ ತುಂಬ ಚೆನ್ನಾಗಿರೋದು ಅಂದರೆ ಗಿಡಮೂಲಿಕೆಯಿಂದ ಪ್ಯೂರ್ ನ್ಯಾಚುರಲ್ ಹರ್ಬಲ್ ಇದರಿಂದ ತುಂಬ ಇಷ್ಟಪಟ್ಟು ಅವರೆಲ್ಲ ತಗೊತಾ ಇದ್ದಾರೆ. ಹಾಗೆ ನಮಗೆ ಸರ್ಕಾರದಿಂದ ಇನ್ನೂ ಸ್ವಲ್ಪ ಅವಕಾಶ ಕೊಟ್ಟರೆ, ಅದೇ ಕಾಡಿಗೆ ಹೋಗಿ ಸ್ವಲ್ಪ ಇನ್ನೂ ಸ್ವಲ್ಪ ಗಿಡಮೂಲಿಕೆ ನಾವು ತಗೊಂಡು ಇನ್ನೂ ಚೆನ್ನಾಗಿ ಮಾಡೋ ಥರ ಒಂದು ಸರ್ಕಾರದಿಂದ ಅವಕಾಶ ಸಿಕ್ಕಿದ್ರೆ ಇನ್ನೂ ಉತ್ತಮ.
ಇಂದು ಹಕ್ಕಿ ಪಿಕ್ಕಿ ಸಮುದಾಯವು ತಲತಲಾಂತರದಿಂದ ಬಂದ ನಾಟಿ ಔಷಧಿಯಿಂದ ಬದುಕನ್ನು ಕಂಡುಕೊಂಡಿದೆ. ತಲೆಗೂದಲ ಎಣ್ಣೆ, ನೋವಿನ ಎಣ್ಣೆ ಹಾಗೂ ಇನ್ನಿತರ ನಾಟಿ ಔಷಧಿಯನ್ನು ಸಂಸ್ಕರಿಸಿ ಕೆಡದಂತೆ ಬಾಟಲುಗಳಲ್ಲಿ ತುಂಬಿಸಿ ಚಿತ್ರತಾರೆಯರನ್ನು ಪ್ರಚಾರಕ್ಕೆ ಬಳಸಿಕೊಂಡು ಅವರ ಚಂದವಾದ ಚಿತ್ರಗಳನ್ನು ಬಾಟಲುಗಳ ಮೇಲೆ ಅಂಟಿಸಿ ವ್ಯಾಪಾರ ಮಾಡುತ್ತಿದ್ದಾರೆ. ಇಂದಿನ ಸಮುದಾಯಕ್ಕೆ ಅಂದಿನ ನಾಟಿ ಔಷಧಿಯನ್ನು ಇಂದಿನ ಆಧುನಿಕ ಜನತೆಗೆ ಯಾವ ರೀತಿ ತಲುಪಿಸಬೇಕೆಂಬ ಅರಿವಿದೆ. ಇಂದು ಹಕ್ಕಿ ಪಿಕ್ಕಿ ಸಮುದಾಯದವರು ನಾಟಿ ಔಷಧಿ ಪದ್ಧತಿಯಿಂದ ಆರ್ಥಿಕವಾಗಿ ಸದೃಢರಾಗುತ್ತಿದ್ದಾರೆ.